ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗ್ರಹಗಳ ರಾಜನಾಗಿರುವ ಸೂರ್ಯನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ಪರಿವರ್ತನೆಯ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ತಿಳಿದುಕೊಳ್ಳೋಣ. ಈ ಎಲ್ಲ ಮಾಹಿತಿಯನ್ನ ತಿಳಿದುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಗ್ರಹಗಳ ರಾಜ ಸೂರ್ಯದೇವರು ಎರಡು ಸಾವಿರ ಇಪ್ಪತ್ತೈದರ ಜುಲೈ ಹದಿನಾರನೇ ತಾರೀಕಿನಂದು ಸಂಜೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದಾರೆ. ಸೂರ್ಯನನ್ನು ಗೌರವ, ಸರ್ಕಾರಿ ವ್ಯವಹಾರಗಳು, ಆತ್ಮ, ನಾಯಕತ್ವ ಮತ್ತು ಶಕ್ತಿ ಇತ್ಯಾದಿಗಳ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪ್ರಮುಖ ಗ್ರಹವಾದ ಸೂರ್ಯ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದಾರೆ. ಅಂದಹಾಗೆ ಕರ್ಕಾಟಕ ರಾಶಿಯು ಚಂದ್ರನ ರಾಶಿಯಾಗಿದ್ದು, ಸೂರ್ಯ ಮತ್ತು ಚಂದ್ರನ ನಡುವಿನ ಸಂಬಂಧವನ್ನು ಸಾಮಾನ್ಯವಾಗಿ ಸಮಭಾವ ಅಥವಾ ಸ್ನೇಹಪರವೆಂದು ಪರಿಗಣಿಸಲಾಗುತ್ತದೆ. ಪರಿಸ್ಥಿತಿಗಳು ತ್ವರಿತ ಮತ್ತು ನೈಸರ್ಗಿಕ ಸ್ನೇಹಕ್ಕೆ ಅನುಗುಣವಾಗಿ ಬದಲಾಗುತ್ತಲೇ ಇರುತ್ತವೆ, ಆದರೆ ಸಾಮಾನ್ಯವಾಗಿ ನಾವು ಅದನ್ನು ಸ್ನೇಹಪರ ಸಂಬಂಧವೆಂದು ಪರಿಗಣಿಸುತ್ತೇವೆ. ಹೀಗಾಗಿ ಇಲ್ಲಿ ಕರ್ಕ ರಾಶಿಯಲ್ಲಿ ಸೂರ್ಯನ ಪ್ರಭಾವಗಳು ನಕಾರಾತ್ಮಕವಾಗಿರಬಾರದು ಎಂದು ಭಾವಿಸಲಾಗುತ್ತದೆ. ಆದರೆ ಸೂರ್ಯಗ್ರಹವು ಅಗ್ನಿ ತತ್ವ ಗ್ರಹವಾಗಿದೆ. ಇಲ್ಲಿ ಕರ್ಕ ರಾಶಿಯು ಜಲ ತತ್ವ ರಾಶಿಯಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಸೂರ್ಯದೇವನು ಕರ್ಕ ರಾಶಿಯಲ್ಲಿ ಗೋಚರಿಸುವಾಗ ಕೆಲ ಮೂಲಭೂತ ಲಕ್ಷಣದಲ್ಲಿ ಒಂದಿಷ್ಟು ದುರ್ಬಲತೆ ಕಂಡುಬರಬಹುದಾಗಿದೆ. ಆದಾಗ್ಯೂ ಇಲ್ಲಿ ಸೂರ್ಯದೇವನ ಸ್ಥಿತಿಯ ಅನುಸಾರ ಬೇರೆ ಬೇರೆ ರಾಶಿಗಳ ಮೇಲೆ ಸೂರ್ಯದೇವನ ಗೋಚರದ ಪ್ರಭಾವಗಳು ಭಿನ್ನ ವಿಭಿನ್ನವಾಗಿರಬಹುದಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಜುಲೈ ಹದಿನಾರರಿಂದ ಕರ್ಕ ರಾಶಿಯಲ್ಲಿ ಗೋಚರಿಸ ಹೊರಟಿರುವ ಸೂರ್ಯದೇವನ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಸೂರ್ಯದೇವನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಕರ್ಕ ರಾಶಿಯ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ದ್ವಿತೀಯ ಭಾವದಲ್ಲಿ ಸೂರ್ಯದೇವನ ಗೋಚರಿಸುವ ಖಂಡಿತ ನಿಮ್ಮ ಹದಗೆಟ್ಟು ಹೋಗಿದ್ದ ಸಂಬಂಧಗಳನ್ನು ಸುಧಾರಿಸುವ ಕಾರ್ಯವನ್ನ ಮಾಡಲಿದ್ದಾನೆ. ಹೀಗಾಗಿ ಇಲ್ಲಿ ನಿಮ್ಮಿಂದ ಮುನಿಸಿಕೊಂಡಿದ್ದ ಸಂಬಂಧಗಳು ಮತ್ತೆ ನಿಮ್ಮೊಂದಿಗೆ ಬೆಸೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರಲಿದೆ. ಜತೆಗೆ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಸಹ ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ಪರಿವಾರದಲ್ಲಿನ ಕಿರಿಯ ಸದಸ್ಯರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದು, ಅವರ ಬೇಕು ಬೇಡಗಳಿಗೆ ಸ್ಪಂದಿಸುವ ಕಾರ್ಯವನ್ನ ಮಾಡಲಿದ್ದೀರಿ. ಹೀಗಾಗಿ ಇದು ಖಂಡಿತ ನಿಮ್ಮ ಗೌರವಾದರಗಳಲ್ಲಿ ಹೆಚ್ಚಳವನ್ನು ಉಂಟು ಮಾಡಲಿದೆ. ಸೂರ್ಯದೇವನ ದ್ವಿತೀಯ ಭಾವದ ಗೋಚರವು ನಿಮಗೆ ದಾಂಪತ್ಯ ಸುಖವನ್ನು ಸಹ ಕರುಣಿಸಲಿದೆ. ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಮಧುರತೆ ಕಂಡುಬರಲಿದ್ದು, ಸತಿಪತಿಗಳ ಮಧ್ಯದಲ್ಲಿ ಸಾಕಷ್ಟು ಅನ್ಯೋನ್ಯತೆ ಇರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಸಹಕಾರದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ. ಇಲ್ಲಿ ಸೂರ್ಯದೇವನ ಈ ಮಹಾಪರಿವರ್ತನೆಯು ಸಂತಾನ ವಂಚಿತ ಜಾತಕದರ ಪಾಲಿಗೂ ಒಂದು ವರದಾನದಂತೆ ಸಾಬೀತಾಗಲಿದ್ದು, ಇಲ್ಲಿ ಸಂತಾನ ಪ್ರಾಪ್ತಿಯ ಯೋಗವನ್ನು ಸದೃಢಗೊಳಿಸಲಿರುವ ಸೂರ್ಯದೇವನು ಶುಭ ಮುನ್ಸೂಚನೆಯೊಂದನ್ನು ಕರುಣಿಸಲಿದ್ದಾನೆ. ಇಲ್ಲಿ ಲವ್ ರಿಲೇಶನ್ಶಿಪ್ ಸಂಬಂಧಿಯೂ ಸೂರ್ಯದೇವನ ಮಹಾಪರಿವರ್ತನೆಯು ಸಾಕಷ್ಟು ಸಕಾರಾತ್ಮಕ ರೀತಿಯಲ್ಲಿ ಸಾಬೀತಾಗಲಿದೆ. ಇಲ್ಲಿ ಸಮಯ ಅದೆಷ್ಟು ಶುಭಕರವಾಗಿರಲಿದೆ ಎಂದರೆ, ಇಲ್ಲಿ ನೀವು ನಿಮ್ಮ ಮನದಿಚ್ಛಿತರ ಮುಂದೆ ಪ್ರೇಮ ಪ್ರಸ್ತಾವವಿಡುವಿರಾದರೆ ಖಂಡಿತ ನಿಮ್ಮ ಪ್ರಸ್ತಾವಕ್ಕೆ ಸ್ವೀಕೃತಿ ಲಭಿಸಬಹುದಾಗಿದೆ. ಜತೆಗೆ ಈಗಾಗಲೇ ಲವ್ ರಿಲೇಶನ್ಶಿಪ್ನಲ್ಲಿರುವ ಜಾತಕದವರಿಗೆ ಇಲ್ಲಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ನ ಅವಕಾಶಗಳು ಲಭಿಸಲಿವೆ. ಇಲ್ಲಿ ಮಿಥುನ ರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸೂರ್ಯದೇವನ ದ್ವಿತೀಯ ಭಾವದ ಗೋಚರ ಸಾಕಷ್ಟು ಅದೃಷ್ಟದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಓದಿನ ಪ್ರತಿ ಪೂರ್ಣ ಪ್ರಮಾಣದ ಏಕಾಗ್ರತೆಯನ್ನು ಹೊಂದಿರಲಿದ್ದು, ಕಡಿಮೆ ಸಮಯದಲ್ಲಿ ಅಧಿಕ ಜ್ಞಾನಾರ್ಜನೆಯನ್ನ ಪಡೆಯಲಿದ್ದಾರೆ. ಒಂದೊಮ್ಮೆ ಇಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಪರೀಕ್ಷೆ ಅಥವಾ ಸಂದರ್ಶನಗಳು ಎದುರಿಸುತ್ತಾರಾದರೆ ಇಲ್ಲಿಯೂ ಕೂಡ ಉತ್ತಮ ಪ್ರದರ್ಶನ ತೋರಲಿದ್ದಾರೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ನೌಕರಿಯ ಸಂಬಂಧ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಾರಾದರೆ ಬಹುತೇಕ ಶುಭ ಫಲಗಳನ್ನೇ ಪಡೆದುಕೊಳ್ಳಲಿದ್ದಾರೆ. ಇನ್ನು ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸೂರ್ಯದೇವನು ಶುಭ ಫಲಗಳನ್ನೇ ಕರುಣಿಸಲಿದ್ದಾನೆ. ಇಲ್ಲಿ ವಿಶೇಷವಾಗಿ ವ್ಯಾಪಾರಿ ಜಾತಕದವರು ಭರಪೂರ ಆದಾಯ ಹೊಂದುವ ಯೋಗಗಳು ನಿರ್ಮಾಣಗೊಳ್ಳಲಿವೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಉನ್ನತಿಯ ಜೊತೆಗೆ ಹೊಸ ಹೊಸ ಅವಕಾಶಗಳು ಕೂಡ ಖಂಡಿತ ಲಭಿಸಲಿವೆ. ಇಲ್ಲಿ ನಿಮ್ಮ ಗ್ರಾಹಕರನ್ನ ನೀವು ಆಕರ್ಷಿಸಲಿದ್ದು ಆದಾಯದಲ್ಲಿ ವೃದ್ಧಿಯನ್ನ ಕಂಡುಕೊಳ್ಳಲಿದ್ದೀರಿ. ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು, ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ ಕೂಡ ನಿಮ್ಮ ಪಾಲಿಗೆ ಫಲದಾಯಿಯಾಗಿ ಸಾಬೀತಾಗಲಿದೆ. ಇಲ್ಲಿ ವಿವಿಧ ಮೂಲಗಳಿಂದಲೂ ಧನ ಸಂಪಾದಿಸುವ ಅವಕಾಶ ಖಂಡಿತ ನಿಮ್ಮದಾಗಿರಲಿದೆ. ಇನ್ನು ನೌಕರಸ್ಥ ಜಾತಕದವರು ಕೂಡ ಇಲ್ಲಿ ವಿಶೇಷ ಫಲಗಳನ್ನು ಹೊಂದಿರಲಿದ್ದು, ಕಾರ್ಯಸ್ಥಳದಲ್ಲಿ ಸಾಕಷ್ಟು ಉತ್ತಮ ಪ್ರದರ್ಶನ ತೋರಲಿದ್ದಾರೆ. ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಪೆಂಡಿಂಗ್ ಕಾರ್ಯಗಳನ್ನು ಸಹ ಪೂರ್ಣಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿ ಹೊಸ ಹುಮ್ಮಸ್ಸು, ಹೊಸ ತೇಜಸ್ಸು ಕಂಡು ಬರಲಿದ್ದು, ಜಟಿಲಾತಿ ಜಟಿಲ ಕಾರ್ಯಗಳಲ್ಲಿಯೂ ಸಫಲತೆ ಹೊಂದಲು ಸಾಧ್ಯವಾಗಲಿದೆ. ಇನ್ನು ಸರ್ಕಾರಿ ಕಾರ್ಯಗಳು ಕೂಡ ಇಲ್ಲಿ ಸರಾಗವಾಗಿ ಸಂಪನ್ನವಾಗಲಿದ್ದು, ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದೆ. ಇಲ್ಲಿ ನಿಮಗೆ ರಾಜಕೀಯ ಕ್ಷೇತ್ರದಲ್ಲಿ ಮಾನಸಮ್ಮಾನದ ಪ್ರಾಪ್ತಿಯಾಗುವುದರೊಂದಿಗೆ ಹೆಚ್ಚಿನ ಜವಾಬ್ದಾರಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಯಾತ್ರೆಗಳ ಯೋಗಗಳು ಕೂಡ ಪ್ರಬಲವಾಗಿರಲಿದ್ದು, ಈ ಯಾತ್ರೆಗಳೂ ಕೂಡ ಸುಖ ರೀತಿಯಲ್ಲಿ ಸಂಪನ್ನಗೊಳ್ಳಿವೆ. ಇನ್ನು ಆರೋಗ್ಯ ಸಂಬಂಧಿಯೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನಿಮಗೆ ಬಹುತೇಕ ಉತ್ತಮ ಫಲಗಳೇ ಲಭಿಸಲಿವೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ನಿಮ್ಮ ಪಾಲಿಗೆ ಬಹುತೇಕ ಉತ್ತಮವಾಗಿರಲಿವೆಯಾದರೂ ಕೆಲ ಕಡೆಗಳಲ್ಲಿ ನೀವು ಕೊಂಚ ಸಂಯಮದಿಂದ ಮುನ್ನಡೆಯಬೇಕಾಗುವುದು. ವೀಕ್ಷಕರೇ, ಸೂರ್ಯನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.